ಕಾಮಿಡಿ ನಟ ಮುಕಳೆಪ್ಪ ಅವರ ಮನೆಯ ಬಳಿ ಇದೀಗ ಅತ್ತೆ ಆದಂತ ಶಿವಕ್ಕ, ಅಂದ್ರೆ ಗಾಯತ್ರಿ ಅವರ ತಾಯಿ ಶಿವಕ್ಕ ಅವರು ಬಂದಿದ್ದಾರೆ. ಒಂದು ಬಹುದೊಡ್ಡ ಕಾರಣ ಇದೆ ಮದುವೆ ವಿಚಾರದಲ್ಲಿ. ಇದೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ನನ್ನ ಮಗಳು ನನಗೆ ಬೇಕು, ಮೋಸ ಮಾಡಿ ನನ್ನ ಮಗಳ ತಲೆ ಕೆಡಿಸಿ ಮುಕಳೆಪ್ಪ ಕರ್ಕೊಂಡೋಗಿದ್ದಾನೆ, ಮತ್ತೆ ಅನಧಿಕೃತವಾಗಿ ಮದುವೆ ಆಗಿರುವಂತ ಸುಳ್ಳು ಸುಳ್ಳು ದಾಖಲೆಗಳನ್ನೆಲ್ಲ ಕೊಟ್ಟು ಮದುವೆ ಆಗಿದ್ದಾನೆ. ಇದನ್ನ ಆ ಪರಿಗಣಿಸ್ತಿದ್ದೀರಲ್ಲ, ಹೇಗೆ ಪರಿಗಣಿಸ್ತಿದ್ದೀರಾ, ಹಾಗೆ ಹೀಗೆ ನನ್ನ ಮಗಳು ನನಗೆ ಬೇಕು, ಆತನಿಗೆ ಶಿಕ್ಷೆ ಆಗ್ಬೇಕು, ನನ್ನ ಮಗಳನ್ನ ನನ್ನಿಂದ ಬೇರ್ಪಡಿಸಿದ್ದಾನೆ, ನಮಗೆ ಮೋಸ ಮಾಡಿದ್ದಾನೆ, ನಮಗೆ ಮೋಸ ಆಗಿದೆ ಅಂತ ಇದೀಗ ನೋಟಿಸ್ ಕೂಡ ಜಾರಿ ಮಾಡೋಕೆ ಅಂತ ಮುಕಳೆಪ್ಪ ಅವರ ಮನೆ ಮುಂದೆ ಶಿವಕ್ಕ ಅಂದ್ರೆ ಗಾಯತ್ರಿ ಅವರ ತಾಯಿ ಆಗ್ಬೇಕು, ಇವರು ಹೋಗಿ ಜೋರಾಗಿ ಕೂಗಾಡ್ತಾರೆ. ಭುಗಿಲೆತ್ತಿದೆ ಈಗ ಒಂದು ಮದುವೆ ವಿಚಾರ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಏನಾಗುತ್ತೆ, ಆದ ಕಾರಣ ಮುಕಳೆಪ್ಪ ಅವರು ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಇದ್ರ ಬಗ್ಗೆ. ಗಾಯತ್ರಿ ಅವರ ತಾಯಿ ಅಂತೂ ಒಟ್ಟಾರೆ ನನ್ನ ಮಗಳು ನಮ್ಗೆ ಬೇಕು, ನಮ್ಗೆ ಮೋಸ ಆಗಿದೆ ಅಂತ ಕಂಪ್ಲೇಂಟ್ ಅನ್ನು ಸಹ ಕೊಟ್ಟಿದ್ದಾರೆ. ಹೈಕೋರ್ಟ್ ಮೆಟ್ಲೇರಿದ್ದಾರೆ. ಆ ಎಲ್ಲಾ ದಾಖಲೆಗಳನ್ನ ಕೊಟ್ಟಿದ್ದಾರೆ. ಅವ್ರ ಹತ್ರ ಏನೇನ್ ದಾಖಲೆಗಳಿದೆ ಎಲ್ಲವನ್ನು ಕೂಡ ಕೊಟ್ಟು ನಮಗೆ ಮೋಸ ಆಗಿದೆ, ನಮ್ಮ ಮಗಳ ತಲೆ ಕೆಡಿಸಿ ಶೂಟಿಂಗ್ ಅಂತ ಹೇಳಿ ಕರ್ಕೊಂಡೋಗಿ ಈ ರೀತಿ ಮಾಡಿದ್ದಾನೆ ಮುಕಳೆಪ್ಪ, ಮುಕ್ಳೆಪ್ಪನನ್ನ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಿ ಅಂತೆಲ್ಲ ಈ ಒಂದು ಕಾಪಿಯಲ್ಲೂ ಸಹ ಬರೆಸಿದ್ದಾರೆ. ಸೊ ಏನಾಗ್ಬೋದು ನೆಕ್ಸ್ಟ್ ಗೊತ್ತಿಲ್ಲ, ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ತಾಯಿ ಒಂದು ಸ್ವಲ್ಪ ಎಲ್ಲವೂ ಕೂಡ ತಣ್ಣಗಾಗಿತ್ತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಇದೀಗ ಮುಕಳೆಪ್ಪ ಅವರ ವಿರುದ್ಧವಾಗಿಯೇ ಗಾಯತ್ರಿ ಅವರ ತಾಯಿ ಮತ್ತೊಮ್ಮೆ ಕೆಂಡ ಕಾರ್ತಾ ಇದ್ದಾರೆ. ಎಲ್ಲವೂ ಕೂಡ ತಣ್ಣಗಾಗಿ ಅನ್ಕೊಳ್ಳುವಷ್ಟರಲ್ಲಿ ಮತ್ತೊಮ್ಮೆ ಈಗ ಸ್ಟಾರ್ಟ್ ಆಗಿದೆ. ಏನಕ್ಕೆ ಸ್ಟಾರ್ಟ್ ಆಯ್ತು? ಮತ್ತೆ ಯಾರಾದ್ರೂ ಆ ಗಾಯತ್ರಿ ಅವರ ತಾಯಿಗೆ ಹೇಳ್ಕೊಟ್ರ, ಅಥವಾ ಗಾಯತ್ರಿ ಅವರ ತಾಯಿ ಎಷ್ಟು ದಿವಸ ಅಂದ್ರೆ ಸುಮಾರು ಎಲ್ಲವೂ ಕೂಡ ತಣ್ಣಗಾಗಿ ಒಂದೊಂದೂವರೆ ತಿಂಗಳು ಆಗೇ ಹೋಯ್ತು, ಎರಡು ತಿಂಗಳು ಆಗ್ತಾನೂ ಬಂತು. ಆ ಮತ್ತೆ ಯಾಕೆ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ ಮುಕಳೆಪ್ಪ ಅವರ ವಿರುದ್ಧವಾಗಿ ಗಾಯತ್ರಿ ಅವರ ತಾಯಿ ಶಿವಕ್ಕ ಅವರು ಅಂತ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ನೋಡೋಣ ನೆಕ್ಸ್ಟ್ ಏನಾಗುತ್ತೆ. ಇದಕ್ಕೆ ಮುಕಳೆಪ್ಪ ಅವರು ಏನಾದ್ರು ರಿಯಾಕ್ಟ್ ಮಾಡ್ತಾರಾ, ಅಥವಾ ಇವ್ರಿಗೆ ಏನಾದ್ರು ನೋಟಿಸ್ ಕೊಟ್ಟಿರೋದಕ್ಕೆ ಲಾಯರ್ ಮುಖಾಂತರ ಹೋರಾಡ್ತಾರ ಮುಕಳೆಪ್ಪ ಅವರು ಅಂತ.